ಕನ್ನಡದ ಶ್ರೀಮಂತ ನಟರಲ್ಲಿ ಸುದೀಪ್ ಕೂಡ ಒಬ್ಬರು. ಕಿಚ್ಚನ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಬನ್ನಿ ನೋಡೋಣ. kiccha sudeep ಅವರು ಹಲವು ಸೂಪರ್ ಹಿಟ್ ಚಿತ್ರಗಳನ್ನು ನೀಡಿದ್ದಾರೆ. ಅವರು ಪ್ರತಿ ಚಿತ್ರಕ್ಕೆ ದೊಡ್ಡ ಮೊತ್ತದ ಸಂಭಾವನೆ ಸಹ ಪಡೆಯುತ್ತಾರೆ. ಸುದೀಪ್ ಅವರು ಕನ್ನಡದ ಶ್ರೀಮಂತ ನಟರಲ್ಲಿ ಒಬ್ಬರು. ಅವರು ನೂರಾರು ಕೋಟಿ ರೂಪಾಯಿಯ ಒಡೆಯ. ಅವರ ಆಸ್ತಿ ಬಗ್ಗೆ ನೋಡೋಣ ಬನ್ನಿ. kiccha sudeep ಅವರು ಬಣ್ಣದ ಲೋಕಕ್ಕೆ ಕಾಲಿಟ್ಟು 28 ವರ್ಷಗಳು ಕಳೆದಿವೆ. ಈ ಅವಧಿಯಲ್ಲಿ ಅವರು ಹಲವು ಸೂಪರ್ ಹಿಟ್ ಚಿತ್ರಗಳನ್ನು ಸಹ ನೀಡಿದ್ದಾರೆ. ನಿರ್ದೇಶಕರಾಗಬೇಕು ಎಂಬ ಕನಸಿನೊಂದಿಗೆ ಬಂದ ಅವರು ಆಗಿದ್ದು ಹೀರೋ. ಇದಾದ ಬಳಿಕ ಡೈರೆಕ್ಟರ್ ಕ್ಯಾಪ್ ಸಹ ತೊಟ್ಕೊಂಡ್ರು. ನಿರ್ಮಾಪಕರು ಕೂಡ ಆದರು. ಈಗಲೂ ಸಹ ಕಿಚ್ಚನಿಗೆ ಡೈರೆಕ್ಷನ್ ಅಂದರೆ ತುಂಬಾ ಇಷ್ಟ. ಸುದೀಪ್ ಅವರು ಕನ್ನಡದ ಶ್ರೀಮಂತರ ನಟರಲ್ಲಿ ಒಬ್ಬರು ಅಂದರೆ ತಪ್ಪಾಗೋದಿಲ್ಲ. ಹಾಗಾದರೆ ಸುದೀಪ್ ಅವರ ಆಸ್ತಿ ಎಷ್ಟಿದೆ ಅನ್ನೋದನ್ನು ನೋಡೋಣ. ನೀವು ವಿಡಿಯೋನ ಎಂಡ್ ತನಕ ನೋಡಿ. ಸುದೀಪ್ ಅವರ ಒಟ್ಟು ಆಸ್ತಿ ಸರಿಸುಮಾರು 125 ಕೋಟಿ ರೂಪಾಯಿ ವೀಕ್ಷಕರೇ. ಸಿನಿಮಾಗಳಿಂದ, ಬ್ರ್ಯಾಂಡ್ಗಳ ಪ್ರಚಾರದಿಂದ ಸುದೀಪ್ಗೆ ಹಣ ಬರುತ್ತೆ. ಅವರು ಐಷಾರಾಮಿ ಜೀವನ ಸಹ ನಡೆಸ್ತಿದ್ದಾರೆ. ಅವರ ಬಳಿಕ ಸುಮಾರು ಕಾರುಗಳು ಸಹ ಇದೆ. ಅವರು ಪ್ರತಿ ಚಿತ್ರಕ್ಕೆ ದೊಡ್ಡ ಮೊತ್ತದ ಸಂಭಾವನೆಯನ್ನು ಪಡಿತಾರೆ. ಸುದೀಪ್ ಅವರು ಬೆಂಗಳೂರಿನಲ್ಲಿ ಸ್ವತಃ ಬಂಗ್ಲೆಯನ್ನು ಹೊಂದಿದ್ದಾರೆ. ಅದರ ಬೆಲೆ 20 ಕೋಟಿ ರೂಪಾಯಿ ಅಂತ ಹೇಳಲಾಗ್ತಾ ಇದೆ. ಇವರು ಅನೇಕ ಕಡೆಗಳಲ್ಲಿ ಜಾಗನ ಸಹ ಖರೀದಿ ಮಾಡಿದ್ದಾರೆ. ಮುಂಬೈಯಲ್ಲಿ ಸುದೀಪ್ ಅವರು ಫಾರ್ಮ್ ಹೌಸನ್ನು ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಜಾಗಗಳ ಬೆಲೆ ವರ್ಷದಿಂದ ವರ್ಷ ಕಳೆದಂತೆ ಹೆಚ್ಚಾಗ್ತಾನೇ ಇದೆ. ಸುದೀಪ್ ಅವರು ನಿರ್ಮಾಪಕರು ಕೂಡ ಹೌದು. ಸುದೀಪ್ ಅವರು kiccha ಕ್ರಿಯೇಷನ್ ಹೆಸರಿನ ನಿರ್ಮಾಣದ ಸಂಸ್ಥೆಯನ್ನು ಸಹ ಹೊಂದಿದ್ದಾರೆ. ಇದರ ಮೂಲಕ ಅವರಿಗೆ ಸಿನಿಮಾ ನಿರ್ಮಾಣ ಮಾಡುತ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಲವು ಚಿತ್ರಗಳಿಗೆ ಅವರು ಬಂಡವಾಳವನ್ನು ಸಹ ಹೂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುದೀಪ್ ಅವರು ಹಲವು ಬ್ರ್ಯಾಂಡ್ಗಳ ಪ್ರಚಾರ ಮಾಡ್ತಾರೆ. ಅವರು ಪ್ರತಿ ಬ್ರ್ಯಾಂಡ್ನ ಪ್ರಚಾರ ರಾಯಭಾರಿ ಆಗಲು ಬರೋಬ್ಬರಿ 5 ಕೋಟಿ ರೂಪಾಯಿಯನ್ನು ಪಡಿತಾರೆ. ಸುದೀಪ್ ಅವರಿಗೆ ಕಾರುಗಳ ಬಗ್ಗೆ ವಿಶೇಷ ಪ್ರೀತಿ ಸಹ ಇದೆ. Toyota Vellfire, Lamborghini, Sleek Hummer, Salman Khan ಉಡುಗೊರೆಯಾಗಿ ನೀಡಿದ್ದ BMW jeep compass ಕಾರುಗಳನ್ನು ಸುದೀಪ್ ಅವರು ಹೊಂದಿದ್ದಾರೆ ವೀಕ್ಷಕರೇ.